ಕಾಂಗ್ರೆಸ್ ಶಾಸಕ ಗವಿಯಪ್ಪ, ಹೊಸಪೇಟೆ ಶಾಸಕರು ಎರಡು ಗ್ಯಾರಂಟಿಗಳನ್ನು ಕಟ್ ಮಾಡ್ಬೇಕಂತೇಳಿ CM ಅವ್ರಿಗೆ ಮನವಿ ಮಾಡಿದ್ರು ಕೆಲವು ಶಾಸಕರು ಸೇರ್ಕೊಂಡು.
ಸರ್, ಇಲ್ಲ, ನೀವು ಅವರಿವ್ರ ಮಾತೇ ಕೇಳ್ತೀರಿ.
ಅದೇ.
ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು, ನಾವೆಲ್ಲ ಕೂಡ ಅದ್ರ ಬಗ್ಗೆ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ ಅಂತ ಹೇಳ್ಯಾರ. ಯಾಕೆ ಒಂದು ಸರ್ತಿ ಮಾತು ಕೊಟ್ಟ ಮ್ಯಾಕ, ಇಂಪ್ಲಿಮೆಂಟ್ ಮಾಡಿದ ಮ್ಯಾಕ ನಾವು ಹಿಂದೆ ಸರಿದ್ರೆ ತಪ್ಪಿಸ್ತರ ಸ್ಥಾನದಾಗ ನಿಂದಿರ್ತೀವಿ. ಆ ಕೆಲಸ ಮೊದಲಿಂದನೂ ಕೂಡ ಕಾಂಗ್ರೆಸ್ ಪಕ್ಷ ಮಾಡಿಲ್ಲ. ಏನು ಹೇಳ್ಯದ ಅದು ಮಾಡ್ಯದ. BJPದವರು ಈಗ ವಕ್ಸ್ ಬಗ್ಗೆ ಅವರು ಸ್ಟ್ರೈಕ್ ಮಾಡ್ಲಕತ್ತಾರೆ. ಮತ್ತು ಯಾರ ಟೈಮ್ನಾಗ ನೋಟಿಸ್ಗಳು BJP ಅಧಿಕಾರದಾಗ ಇದ್ದಾಗೆ ನೋಟಿಸ್ಗಳು ಹೋಗ್ಯಾರಲ್ಲ, ಮತ್ತು ಈಗ ಅವ್ರು ಸ್ಟ್ರೈಕ್ ಮಾಡ್ಲಕ್ಕೆ ಮುಂದಾಗ್ಯಾರ. ಅವರು ಜನರಿಗೆ ಮೋಸ ಮಾಡೋದು. ಈಗ ರೈತರ ಬಗ್ಗೆ ಅವಾಗ ನೋಟಿಸ್ ಕೊಡೋ ಟೈಮಿಗೆ ರೈತರ ಬಗ್ಗೆ ನೆನಪು ಬಂದಿಲ್ಲ ಅವರು.
ಅಲ್ಲ ಸರ್, ಈಗ ಅಲ್ಲ, BJPದವ್ರು ಹೇಳಿಲ್ಲ ಸರ್, ಕಾಂಗ್ರೆಸ್ MLA ಹೇಳಿದ್ದಾರೆ ಸರ್ ಹೊಸಪೇಟೆ.
ಕಿಲ್ ಕೇಳ್ರಿ, ಹಾಂ ಇಲ್ರಿ, ಕರೆಕ್ಟ್. MLA ಹೇಳಿದ್ರೆ MLA ಹೇಳ್ಬೋದು.
ಅಲ್ಲಿ ಯಾವ ಕಾರಣಕ್ಕೆ ಹೇಳಿರ್ಬೋದು ಅಂತ ಅನುದಾನ ಸಿಗ್ತಾ ಇಲ್ಲ.
ಸರ್ಕಾರ ತೀರ್ಮಾನ ಮಾಡ್ತದೆ, ಸರ್ಕಾರ ತೀರ್ಮಾನ ಮಾಡ್ತದೆ.
ಈಗಾಗಲೇ ಅನುದಾನ ಕೊರತೆ ಇದೆ ಅಂತ ಹೇಳ್ತಾ ಇದ್ರಲ್ಲ.
ಹೇಳ್ಯದಂತಂದ್ಮ್ಯಾಕ ಅದು ಇಂಪ್ಲಿಮೆಂಟ್ ಮಾಡ್ಬೇಕಂಬುದು ಎಲ್ಲಿ ಇಲ್ಲಲ್ಲ ನೋಡ್ರಿ.
ಯಾಕಂದರೆ ಸರ್, KKRDB ಅನುದಾನ ಕೂಡ ಕಡಿಮೆ ಬಂದೈತೆ ಹೇಳಿದ್ರಿ,
ಇಲ್ಲ ಕಿಲ್ ಕೇಳ್ರಿ, ಯಾವುದು KKRDB ಸಾಧ್ಯನೇ ಇಲ್ಲ.
ಅವ್ರಿಗೆ ಕಡಿಮೆ ಬಂದಿದೆ ಅಂತ ಹೇಳ್ಯಾರ ಸರ್ ಅವ್ರು.
ಅದೇ ಕಡಿಮೆ ಬಂದ್ರೆ ಇದ್ರ ಪ್ರಕಾರ SD ಅದು ನಂಜುಂಡಪ್ಪ ಅವ್ರದ್ದು ಆಧಾರ ಮೇಲೆ ಟೌನ್ದವ್ರಿಗೆ ಕಡಿಮೆ ಬರೇ ಬರ್ತದೆ. ಅವ್ರು ಒಬ್ರಿಗೆ ಬಂದಿಲ್ಲ. ಅವ್ರು ಯಾಕೆ ಕಂಟೆಸ್ಟ್ದಾಗ ಹೇಳ್ಯಾರೋ ಯಾಕೆ ಕೆಲಸದಾಗ ಹೇಳ್ಯಾರೋ ಗೊತ್ತಿಲ್ಲ. KKRDBದು ಇಲ್ಲಿವರೆಗೆ ಕೂಡ ಏನು ನಂಜುಂಡಪ್ಪ ವರದಿ ಆಧಾರ ಮೇಲೆ ಏನು ಫಿಕ್ಸ್ ಮಾಡ್ಯಾರ ಅದ್ರ ಪ್ರಕಾರ ಬರ್ಲಕ್ಕೈತದ. ಮತ್ತು ಮುಖ್ಯಮಂತ್ರಿಯವರು ಕೂಡ ಅದು ಇದು ಮಾಡ್ಲಿಕ್ಕೆ ಮತ್ತೊಂದು ಕಮಿಟಿ ಮಾಡ್ಯಾರ. ಅದಾದ್ಮ್ಯಾಕ ಯಾವ್ಯಾವ ತಾಲೂಕುಗಳು ಹಿಂದುಳ್ದಾವೆ, ಯಾವ ಜಿಲ್ಲೆಗಳು ಹಿಂದೆ ಹೋದ್ರೆ ಟೌನ್ ಆಟೋಮೆಟಿಕ್ ವಡಗೇರಿಗೆ ಹೆಚ್ಚು ಬರ್ತದೆ, ಯಾದಗಿರಿಗೆ ಕಡಿಮೆ ಬರ್ತದೆ ಟೌನ್, ಪ್ರಶ್ನೆನೇ.
ಅಲ್ಲ, ಶಕ್ತಿ ಕಾಂಗ್ರೆಸ್ ಶಾಸಕ ಗವಿಯಪ್ಪ, ಹೊಸಪೇಟೆ ಶಾಸಕರು ಎರಡು ಗ್ಯಾರಂಟಿಗಳನ್ನು ಕಟ್ ಮಾಡ್ಬೇಕಂತೇಳಿ CM ಅವ್ರಿಗೆ ಮನವಿ ಮಾಡಿದ್ರು ಕೆಲವು ಶಾಸಕರು ಸೇರ್ಕೊಂಡು.
ಸರ್, ಇಲ್ಲ, ನೀವು ಅವರಿವ್ರ ಮಾತೇ ಕೇಳ್ತೀರಿ.
ಅದೇ.
ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು, ನಾವೆಲ್ಲ ಕೂಡ ಅದ್ರ ಬಗ್ಗೆ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ ಅಂತ ಹೇಳ್ಯಾರ. ಯಾಕೆ ಒಂದು ಸರ್ತಿ ಮಾತು ಕೊಟ್ಟ ಮ್ಯಾಕ, ಇಂಪ್ಲಿಮೆಂಟ್ ಮಾಡಿದ ಮ್ಯಾಕ ನಾವು ಹಿಂದೆ ಸರಿದ್ರೆ ತಪ್ಪಿಸ್ತರ ಸ್ಥಾನದಾಗ ನಿಂದಿರ್ತೀವಿ. ಆ ಕೆಲಸ ಮೊದಲಿಂದನೂ ಕೂಡ ಕಾಂಗ್ರೆಸ್ ಪಕ್ಷ ಮಾಡಿಲ್ಲ. ಏನು ಹೇಳ್ಯದ ಅದು ಮಾಡ್ಯದ. BJPದವರು ಈಗ ವಕ್ಸ್ ಬಗ್ಗೆ ಅವರು ಸ್ಟ್ರೈಕ್ ಮಾಡ್ಲಕತ್ತಾರೆ. ಮತ್ತು ಯಾರ ಟೈಮ್ನಾಗ ನೋಟಿಸ್ಗಳು BJP ಅಧಿಕಾರದಾಗ ಇದ್ದಾಗೆ ನೋಟಿಸ್ಗಳು ಹೋಗ್ಯಾರಲ್ಲ, ಮತ್ತು ಈಗ ಅವ್ರು ಸ್ಟ್ರೈಕ್ ಮಾಡ್ಲಕ್ಕೆ ಮುಂದಾಗ್ಯಾರ. ಅವರು ಜನರಿಗೆ ಮೋಸ ಮಾಡೋದು. ಈಗ ರೈತರ ಬಗ್ಗೆ ಅವಾಗ ನೋಟಿಸ್ ಕೊಡೋ ಟೈಮಿಗೆ ರೈತರ ಬಗ್ಗೆ ನೆನಪು ಬಂದಿಲ್ಲ ಅವರು.
ಅಲ್ಲ ಸರ್, ಈಗ ಅಲ್ಲ, BJPದವ್ರು ಹೇಳಿಲ್ಲ ಸರ್, ಕಾಂಗ್ರೆಸ್ MLA ಹೇಳಿದ್ದಾರೆ ಸರ್ ಹೊಸಪೇಟೆ.
ಕಿಲ್ ಕೇಳ್ರಿ, ಹಾಂ ಇಲ್ರಿ, ಕರೆಕ್ಟ್. MLA ಹೇಳಿದ್ರೆ MLA ಹೇಳ್ಬೋದು.
ಅಲ್ಲಿ ಯಾವ ಕಾರಣಕ್ಕೆ ಹೇಳಿರ್ಬೋದು ಅಂತ ಅನುದಾನ ಸಿಗ್ತಾ ಇಲ್ಲ.
ಸರ್ಕಾರ ತೀರ್ಮಾನ ಮಾಡ್ತದೆ, ಸರ್ಕಾರ ತೀರ್ಮಾನ ಮಾಡ್ತದೆ.
ಈಗಾಗಲೇ ಅನುದಾನ ಕೊರತೆ ಇದೆ ಅಂತ ಹೇಳ್ತಾ ಇದ್ರಲ್ಲ.
ಹೇಳ್ಯದಂತಂದ್ಮ್ಯಾಕ ಅದು ಇಂಪ್ಲಿಮೆಂಟ್ ಮಾಡ್ಬೇಕಂಬುದು ಎಲ್ಲಿ ಇಲ್ಲಲ್ಲ ನೋಡ್ರಿ.
ಯಾಕಂದರೆ ಸರ್, KKRDB ಅನುದಾನ ಕೂಡ ಕಡಿಮೆ ಬಂದೈತೆ ಹೇಳಿದ್ರಿ,
ಇಲ್ಲ ಕಿಲ್ ಕೇಳ್ರಿ, ಯಾವುದು KKRDB ಸಾಧ್ಯನೇ ಇಲ್ಲ.
ಅವ್ರಿಗೆ ಕಡಿಮೆ ಬಂದಿದೆ ಅಂತ ಹೇಳ್ಯಾರ ಸರ್ ಅವ್ರು.
ಅದೇ ಕಡಿಮೆ ಬಂದ್ರೆ ಇದ್ರ ಪ್ರಕಾರ SD ಅದು ನಂಜುಂಡಪ್ಪ ಅವ್ರದ್ದು ಆಧಾರ ಮೇಲೆ ಟೌನ್ದವ್ರಿಗೆ ಕಡಿಮೆ ಬರೇ ಬರ್ತದೆ. ಅವ್ರು ಒಬ್ರಿಗೆ ಬಂದಿಲ್ಲ. ಅವ್ರು ಯಾಕೆ ಕಂಟೆಸ್ಟ್ದಾಗ ಹೇಳ್ಯಾರೋ ಯಾಕೆ ಕೆಲಸದಾಗ ಹೇಳ್ಯಾರೋ ಗೊತ್ತಿಲ್ಲ. KKRDBದು ಇಲ್ಲಿವರೆಗೆ ಕೂಡ ಏನು ನಂಜುಂಡಪ್ಪ ವರದಿ ಆಧಾರ ಮೇಲೆ ಏನು ಫಿಕ್ಸ್ ಮಾಡ್ಯಾರ ಅದ್ರ ಪ್ರಕಾರ ಬರ್ಲಕ್ಕೈತದ. ಮತ್ತು ಮುಖ್ಯಮಂತ್ರಿಯವರು ಕೂಡ ಅದು ಇದು ಮಾಡ್ಲಿಕ್ಕೆ ಮತ್ತೊಂದು ಕಮಿಟಿ ಮಾಡ್ಯಾರ. ಅದಾದ್ಮ್ಯಾಕ ಯಾವ್ಯಾವ ತಾಲೂಕುಗಳು ಹಿಂದುಳ್ದಾವೆ, ಯಾವ ಜಿಲ್ಲೆಗಳು ಹಿಂದೆ ಹೋದ್ರೆ ಟೌನ್ ಆಟೋಮೆಟಿಕ್ ವಡಗೇರಿಗೆ ಹೆಚ್ಚು ಬರ್ತದೆ, ಯಾದಗಿರಿ ಕಡಿಮೆ ಬರ್ತದೆ ಟೌನ್ ಪ್ರಶ್ನೆನೇ.
ಕಾಂಗ್ರೆಸ್ ಶಾಸಕ ಗವಿಯಪ್ಪ, ಹೊಸಪೇಟೆ ಶಾಸಕರು ಎರಡು ಗ್ಯಾರಂಟಿಗಳನ್ನು ಕಟ್ ಮಾಡ್ಬೇಕಂತೇಳಿ CM ಅವ್ರಿಗೆ ಮನವಿ ಮಾಡಿದ್ರು ಕೆಲವು ಶಾಸಕರು ಸೇರ್ಕೊಂಡು.
ಸರ್ ಇಲ್ಲ, ನೀವು ಅವರಿವ್ರ ಮಾತೇ ಕೇಳ್ತೀರಿ. ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು, ನಾವೆಲ್ಲ ಕೂಡ ಅದ್ರ ಬಗ್ಗೆ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ ಅಂತ ಹೇಳ್ಯಾರ. ಯಾಕೆ ಒಂದು ಸರ್ತಿ ಮಾತು ಕೊಟ್ಟ ಮ್ಯಾಕ, ಇಂಪ್ಲಿಮೆಂಟ್ ಮಾಡಿದ ಮ್ಯಾಕ ನಾವು ಹಿಂದೆ ಸರಿದ್ರೆ ತಪ್ಪಿಸ್ತರ ಸ್ಥಾನದಾಗ ನಿಂದಿರ್ತೀವಿ. ಆ ಕೆಲಸ ಮೊದಲಿಂದನೂ ಕೂಡ ಕಾಂಗ್ರೆಸ್ ಪಕ್ಷ ಮಾಡಿಲ್ಲ. ಏನು ಹೇಳ್ಯದ ಅದು ಮಾಡ್ಯದ. BJPದವರು ಈಗ ವಕ್ಸ್ ಬಗ್ಗೆ ಅವರು ಸ್ಟ್ರೈಕ್ ಮಾಡ್ಲಕತ್ತಾರ. ಮತ್ತು ಯಾರ ಟೈಮ್ನಾಗ ನೋಟಿಸ್ಗಳು BJP ಅಧಿಕಾರದಾಗ ಇದ್ದಾಗೆ ನೋಟಿಸ್ಗಳು ಹೋಗ್ಯಾರಲ್ಲ, ಮತ್ತು ಈಗ ಅವ್ರು ಸ್ಟ್ರೈಕ್ ಮಾಡ್ಲಕ್ಕೆ ಮುಂದಾಗ್ಯಾರ. ಅವರು ಜನರಿಗೆ ಮೋಸ ಮಾಡೋದು. ಈಗ ರೈತರ ಬಗ್ಗೆ ಅವಾಗ ನೋಟಿಸ್ ಕೊಡೋ ಟೈಮಿಗೆ ರೈತರ ಬಗ್ಗೆ ನೆನಪು ಬಂದಿಲ್ಲ ಅವರು.
ಅಲ್ಲ ಸರ್, ಈಗ ಅಲ್ಲ BJP ಹೇಳಿದ್ರು ಸರ್, ಕಾಂಗ್ರೆಸ್ MLA ಹೇಳಿದ್ದಾರೆ ಸರ್ ಹೊಸಪೇಟೆಯಿಂದ.
ಕೇಳ್ರಿ, ಹಾಂ ಇಲ್ರಿ, ಕರೆಕ್ಟ್. MLA ಹೇಳಿದ್ರೆ MLA ಹೇಳ್ಬೋದು.
ಅಲ್ಲಿ ಯಾವ ಕಾರಣಕ್ಕೆ ಹೇಳಿರ್ಬೋದು ಅಂತ ಅನುದಾನ ಸಿಗ್ತಾ ಇಲ್ಲ.
ಸರ್ಕಾರ ತೀರ್ಮಾನ ಮಾಡ್ತದೆ, ಸರ್ಕಾರ ತೀರ್ಮಾನ ಮಾಡ್ತದೆ.
ಈಗಾಗಲೇ ಅನುದಾನ ಕೊರತೆ ಅಂತ ಹೇಳ್ತಾ ಇದ್ರಲ್ಲ.
ಹೇಳೋದಂತಂದ್ಮ್ಯಾಕ ಅದು ಇಂಪ್ಲಿಮೆಂಟ್ ಮಾಡ್ಬೇಕಂಬುದು ಎಲ್ಲಿ ಇಲ್ಲಲ್ಲ ನೋಡ್ರಿ.
ಯಾಕಂದ್ರೆ ಸರ್ KKRDB ಅನುದಾನ ಕೂಡ ಕಡಿಮೆ ಬಂದಿದೆ ಅಂತ ಹೇಳಿದ್ರು,
ಇಲ್ಲ ಕೇಳ್ರಿ, ಯಾವುದೋ KKRDB ಸಾಧ್ಯನೇ ಇಲ್ಲ.
ಅವ್ರಿಗೆ ಕಡಿಮೆ ಬಂದಿದೆ ಅಂತ ಹೇಳ್ಯಾರ ಸರ್ ಅವ್ರು.
ಅದೇ ಕಡಿಮೆ ಬಂದ್ರೆ ಇದ್ರ ಪ್ರಕಾರ SD ಅದು ನಂಜುಂಡಪ್ಪ ವರದಿ ಆಧಾರ ಮೇಲೆ ಟೌನ್ದವ್ರಿಗೆ ಕಡಿಮೆ ಬರೇ ಬರ್ತದೆ. ಅವ್ರು ಒಬ್ರಿಗೆ ಬಂದಿಲ್ಲ. ಅವ್ರು ಯಾಕೆ ಕಂಟೆಸ್ಟ್ದಾಗ ಹೇಳ್ಯಾರೋ, ಯಾಕೆ ಕೆಲಸದಾಗ ಹೇಳ್ಯಾರೋ ಗೊತ್ತಿಲ್ಲ. KKRDBದು ಇಲ್ಲಿವರೆಗೆ ಕೂಡ ಏನು ನಂಜುಂಡಪ್ಪ ವರದಿ ಆಧಾರ ಮೇಲೆ ಏನು ಫಿಕ್ಸ್ ಮಾಡ್ಯಾರ ಅದ್ರ ಪ್ರಕಾರ ಬರ್ಲಕ್ಕೈತದ. ಮತ್ತು ಮುಖ್ಯಮಂತ್ರಿಯವರು ಕೂಡ ಅದು ಇದು ಮಾಡ್ಲಿಕ್ಕೆ ಮತ್ತೊಂದು ಕಮಿಟಿ ಮಾಡ್ಯಾರ. ಅದಾದ್ಮ್ಯಾಕ ಯಾವ್ಯಾವ ತಾಲೂಕುಗಳು ಹಿಂದುಳ್ದಾವೆ, ಯಾವ ಜಿಲ್ಲೆಗಳು ಹಿಂದೆ ಹೋದ್ರೆ ಟೌನ್ ಆಟೋಮೆಟಿಕ್ ವಡಗೇರಿಗೆ ಹೆಚ್ಚು ಬರ್ತದೆ, ಯಾದಗಿರಿ ಕಡಿಮೆ ಬರ್ತದೆ ಟೌನ್ ಪ್ರಶ್ನೆನೇ.
ಕಾಂಗ್ರೆಸ್ ಶಾಸಕ ಗವಿಯಪ್ಪ, ಹೊಸಪೇಟೆ ಶಾಸಕರು ಎರಡು ಗ್ಯಾರಂಟಿಗಳನ್ನು ಕಟ್ ಮಾಡ್ಬೇಕಂತೇಳಿ CM ಅವ್ರಿಗೆ ಮನವಿ ಮಾಡಿದ್ರು ಕೆಲವು ಶಾಸಕರು ಸೇರ್ಕೊಂಡು.
ಸರ್ ಇಲ್ಲ, ನೀವು ಅವರಿವ್ರ ಮಾತೇ ಕೇಳ್ತೀರಿ. ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು, ನಾವೆಲ್ಲ ಕೂಡ ಅದ್ರ ಬಗ್ಗೆ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ ಅಂತ ಹೇಳ್ಯಾರ. ಯಾಕೆ ಒಂದು ಸರ್ತಿ ಮಾತು ಕೊಟ್ಟ ಮ್ಯಾಕ, ಇಂಪ್ಲಿಮೆಂಟ್ ಮಾಡಿದ ಮ್ಯಾಕ ನಾವು ಹಿಂದೆ ಸರಿದ್ರೆ ತಪ್ಪಿಸ್ತರ ಸ್ಥಾನದಾಗ ನಿಂದಿರ್ತೀವಿ. ಆ ಕೆಲಸ ಮೊದಲಿಂದನೂ ಕೂಡ ಕಾಂಗ್ರೆಸ್ ಪಕ್ಷ ಮಾಡಿಲ್ಲ. ಏನು ಹೇಳ್ಯದ ಅದು ಮಾಡ್ಯದ. BJPದವರು ಈಗ ವಕ್ಸ್ ಬಗ್ಗೆ ಅವರು ಸ್ಟ್ರೈಕ್ ಮಾಡ್ಲಕತ್ತಾರ. ಮತ್ತು ಯಾರ ಟೈಮ್ನಾಗ ನೋಟಿಸ್ಗಳು BJP ಅಧಿಕಾರದಾಗ ಇದ್ದಾಗೆ ನೋಟಿಸ್ಗಳು ಹೋಗ್ಯಾರಲ್ಲ, ಮತ್ತು ಈಗ ಅವ್ರು ಸ್ಟ್ರೈಕ್ ಮಾಡ್ಲಕ್ಕೆ ಮುಂದಾಗ್ಯಾರ. ಅವರು ಜನರಿಗೆ ಮೋಸ ಮಾಡೋದು. ಈಗ ರೈತರ ಬಗ್ಗೆ ಅವಾಗ ನೋಟಿಸ್ ಕೊಡೋ ಟೈಮಿಗೆ ರೈತರ ಬಗ್ಗೆ ನೆನಪು ಬಂದಿಲ್ಲ ಅವರು.
ಅಲ್ಲ ಸರ್, ಈಗ ಅಲ್ಲ BJP ಹೇಳಿದ್ರು ಸರ್, ಕಾಂಗ್ರೆಸ್ MLA ಹೇಳಿದ್ದಾರೆ ಸರ್ ಹೊಸಪೇಟೆಯಿಂದ.
ಕೇಳ್ರಿ, ಹಾಂ ಇಲ್ರಿ, ಕರೆಕ್ಟ್. MLA ಹೇಳಿದ್ರೆ MLA ಹೇಳ್ಬೋದು.
ಅಲ್ಲಿ ಯಾವ ಕಾರಣಕ್ಕೆ ಹೇಳಿರ್ಬೋದು ಅಂತ ಅನುದಾನ ಸಿಗ್ತಾ ಇಲ್ಲ.
ಸರ್ಕಾರ ತೀರ್ಮಾನ ಮಾಡ್ತದೆ, ಸರ್ಕಾರ ತೀರ್ಮಾನ ಮಾಡ್ತದೆ.
ಈಗಾಗಲೇ ಅನುದಾನ ಕೊರತೆ ಅಂತ ಹೇಳ್ತಾ ಇದ್ರಲ್ಲ.
ಹೇಳೋದಂತಂದ್ಮ್ಯಾಕ ಅದು ಇಂಪ್ಲಿಮೆಂಟ್ ಮಾಡ್ಬೇಕಂಬುದು ಎಲ್ಲಿ ಇಲ್ಲಲ್ಲ ನೋಡ್ರಿ.
ಯಾಕಂದ್ರೆ ಸರ್ KKRDB ಅನುದಾನ ಕೂಡ ಕಡಿಮೆ ಬಂದಿದೆ ಅಂತ ಹೇಳಿದ್ರು,
ಇಲ್ಲ ಕೇಳ್ರಿ, ಯಾವುದೋ KKRDB ಸಾಧ್ಯನೇ ಇಲ್ಲ.
ಅವ್ರಿಗೆ ಕಡಿಮೆ ಬಂದಿದೆ ಅಂತ ಹೇಳ್ಯಾರ ಸರ್ ಅವ್ರು.
ಅದೇ ಕಡಿಮೆ ಬಂದರೆ ಇದ್ರ ಪ್ರಕಾರ SD ಅದು ನಂಜುಂಡಪ್ಪ ವರದಿ ಆಧಾರ ಮೇಲೆ ಟೌನ್ದವ್ರಿಗೆ ಕಡಿಮೆ ಬರೇ ಬರ್ತದೆ. ಅವ್ರು ಒಬ್ರಿಗೆ ಬಂದಿಲ್ಲ. ಅವ್ರು ಯಾಕೆ ಕಂಟೆಸ್ಟ್ದಾಗ ಹೇಳ್ಯಾರೋ ಯಾಕೆ ಕೆಲಸದಾಗ ಹೇಳ್ಯಾರೋ ಗೊತ್ತಿಲ್ಲ. KKRDBದು ಇಲ್ಲಿವರೆಗೆ ಕೂಡ ಏನು ನಂಜುಂಡಪ್ಪ ವರದಿ ಆಧಾರ ಮೇಲೆ ಏನು ಫಿಕ್ಸ್ ಮಾಡ್ಯಾರ ಅದ್ರ ಪ್ರಕಾರ ಬರ್ಲಕ್ಕೈತದ. ಮತ್ತು ಮುಖ್ಯಮಂತ್ರಿಯವರು ಕೂಡ ಅದು ಇದು ಮಾಡ್ಲಿಕ್ಕೆ ಮತ್ತೊಂದು ಕಮಿಟಿ ಮಾಡ್ಯಾರ. ಅದಾದ್ಮ್ಯಾಕ ಯಾವ್ಯಾವ ತಾಲೂಕುಗಳು ಹಿಂದುಳ್ದಾವ, ಯಾವ ಜಿಲ್ಲೆಗಳು ಹಿಂದೆ ಹೋದ್ರೆ ಟೌನ್ ಆಟೋಮೆಟಿಕ್ ವಡಗೇರಿಗೆ ಹೆಚ್ಚು ಬರ್ತದೆ, ಯಾದಗಿರಿ ಕಡಿಮೆ ಬರ್ತದೆ ಟೌನ್ ಪ್ರಶ್ನೆನೇ.
ಕಾಂಗ್ರೆಸ್ ಶಾಸಕ ಗವಿಯಪ್ಪ, ಹೊಸಪೇಟೆ ಶಾಸಕರು ಎರಡು ಗ್ಯಾರಂಟಿಗಳನ್ನು ಕಟ್ ಮಾಡ್ಬೇಕಂತೇಳಿ CM ಅವ್ರಿಗೆ ಮನವಿ ಮಾಡಿದ್ರು ಕೆಲವು ಶಾಸಕರು ಸೇರ್ಕೊಂಡು.
ಸರ್ ಇಲ್ಲ, ನೀವು ಅವರಿವ್ರ ಮಾತೇ ಕೇಳ್ತೀರಿ.
ಅದೇ
ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು, ನಾವೆಲ್ಲ ಕೂಡ ಅದ್ರ ಬಗ್ಗೆ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ ಅಂತ ಹೇಳ್ಯಾರ. ಯಾಕೆ ಒಂದು ಸರ್ತಿ ಮಾತು ಕೊಟ್ಟ ಮ್ಯಾಕ, ಇಂಪ್ಲಿಮೆಂಟ್ ಮಾಡಿದ ಮ್ಯಾಕ ನಾವು ಹಿಂದೆ ಸರಿದ್ರೆ ತಪ್ಪಿಸ್ತರ ಸ್ಥಾನದಾಗ ನಿಂದಿರ್ತೀವಿ. ಆ ಕೆಲಸ ಮೊದಲಿಂದನೂ ಕೂಡ ಕಾಂಗ್ರೆಸ್ ಪಕ್ಷ ಮಾಡಿಲ್ಲ. ಏನು ಹೇಳ್ಯದ ಅದು ಮಾಡ್ಯದ. BJPದವರು ಈಗ ವಕ್ಸ್ ಬಗ್ಗೆ ಅವರು ಸ್ಟ್ರೈಕ್ ಮಾಡ್ಲಕತ್ತಾರೆ. ಮತ್ತು ಯಾರ ಟೈಮ್ನಾಗ ನೋಟಿಸ್ಗಳು BJP ಅಧಿಕಾರದಾಗ ಇದ್ದಾಗೆ ನೋಟಿಸ್ಗಳು ಹೋಗ್ಯಾರಲ್ಲ, ಮತ್ತು ಈಗ ಅವ್ರು ಸ್ಟ್ರೈಕ್ ಮಾಡ್ಲಕ್ಕೆ ಮುಂದಾಗ್ಯಾರ. ಅವರು ಜನರಿಗೆ ಮೋಸ ಮಾಡೋದು. ಈಗ ರೈತರ ಬಗ್ಗೆ ಅವಾಗ ನೋಟಿಸ್ ಕೊಡೋ ಟೈಮಿಗೆ ರೈತರ ಬಗ್ಗೆ ನೆನಪು ಬಂದಿಲ್ಲ ಅವರು.
ಅಲ್ಲ ಸರ್, ಈಗ ಅಲ್ಲ BJP ಹೇಳಿದ್ರು ಸರ್, ಕಾಂಗ್ರೆಸ್ MLA ಹೇಳಿದ್ದಾರೆ ಸರ್ ಹೊಸಪೇಟೆ
ಕೇಳ್ರಿ, ಹಾಂ ಇಲ್ರಿ, ಕರೆಕ್ಟ್. MLA ಹೇಳಿದ್ರೆ MLA ಹೇಳ್ಬೋದು.
ಅಲ್ಲಿ ಯಾವ ಕಾರಣಕ್ಕೆ ಹೇಳಿರ್ಬೋದು ಅಂತ ಅನುದಾನ ಸಿಗ್ತಾ ಇಲ್ಲ.
ಸರ್ಕಾರ ತೀರ್ಮಾನ ಮಾಡ್ತದೆ, ಸರ್ಕಾರ ತೀರ್ಮಾನ ಮಾಡ್ತದೆ.
ಈಗಾಗಲೇ ಅನುದಾನ ಕೊರತೆ ಅಂತ ಹೇಳ್ತಾ ಇದ್ರಲ್ಲ,
ಹೇಳ್ಯದಂತಂದ್ಮ್ಯಾಕ ಅದು ಇಂಪ್ಲಿಮೆಂಟ್ ಮಾಡ್ಬೇಕಂಬುದು ಎಲ್ಲಿ ಇಲ್ಲಲ್ಲ ನೋಡ್ರಿ.
ಯಾಕಂದ್ರೆ ಸರ್ KKRDB ಅನುದಾನ ಕೂಡ ಕಡಿಮೆ ಬಂದಿದೆ ಅಂತ ಹೇಳಿದ್ರು,
ಇಲ್ಲ ಕೇಳ್ರಿ, ಯಾವುದು KKRDB ಸಾಧ್ಯನೇ ಇಲ್ಲ.
ಅವ್ರಿಗೆ ಕಡಿಮೆ ಬಂದಿದೆ ಅಂತ ಹೇಳ್ಯಾರ ಸರ್ ಅವ್ರು.
ಅದೇ ಕಡಿಮೆ ಬಂದರೆ ಇದ್ರ ಪ್ರಕಾರ SD ಅದು ನಂಜುಂಡಪ್ಪ ವರದಿ ಆಧಾರ ಮೇಲೆ ಟೌನ್ದವ್ರಿಗೆ ಕಡಿಮೆ ಬರೇ ಬರ್ತದೆ. ಅವ್ರು ಒಬ್ರಿಗೆ ಬಂದಿಲ್ಲ. ಅವ್ರು ಯಾಕೆ ಕಂಟೆಸ್ಟ್ದಾಗ ಹೇಳ್ಯಾರೋ ಯಾಕೆ ಕೆಲಸದಾಗ ಹೇಳ್ಯಾರೋ ಗೊತ್ತಿಲ್ಲ. KKRDBದು ಇಲ್ಲಿವರೆಗೆ ಕೂಡ ಏನು ನಂಜುಂಡಪ್ಪ ವರದಿ ಆಧಾರ ಮೇಲೆ ಏನು ಫಿಕ್ಸ್ ಮಾಡ್ಯಾರ ಅದ್ರ ಪ್ರಕಾರ ಬರ್ಲಕ್ಕೈತದ. ಮತ್ತು ಮುಖ್ಯಮಂತ್ರಿಯವರು ಕೂಡ ಅದು ಇದು ಮಾಡ್ಲಿಕ್ಕೆ ಮತ್ತೊಂದು ಕಮಿಟಿ ಮಾಡ್ಯಾರ. ಅದಾದ್ಮ್ಯಾಕ ಯಾವ್ಯಾವ ತಾಲೂಕುಗಳು ಹಿಂದುಳ್ದಾವ, ಯಾವ ಜಿಲ್ಲೆಗಳು ಹಿಂದೆ ಹೋದ್ರೆ ಟೌನ್ ಆಟೋಮೆಟಿಕ್ ವಡಗೇರಿಗೆ ಹೆಚ್ಚು ಬರ್ತದೆ, ಯಾದಗಿರಿ ಕಡಿಮೆ ಬರ್ತದೆ ಟೌನ್ ಪ್ರಶ್ನೆನೇ.
ಕಾಂಗ್ರೆಸ್ ಶಾಸಕ ಗವಿಯಪ್ಪ, ಹೊಸಪೇಟೆ ಶಾಸಕರು ಎರಡು ಗ್ಯಾರಂಟಿಗಳನ್ನು ಕಟ್ ಮಾಡ್ಬೇಕಂತೇಳಿ CM ಅವ್ರಿಗೆ ಮನವಿ ಮಾಡಿದ್ರು ಕೆಲವು ಶಾಸಕರು ಸೇರ್ಕೊಂಡು.
ಸರ್ ಇಲ್ಲ, ನೀವು ಅವರಿವ್ರ ಮಾತೇ ಕೇಳ್ತೀರಿ.
ಅದೇ
ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು, ನಾವೆಲ್ಲ ಕೂಡ ಅದ್ರ ಬಗ್ಗೆ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ ಅಂತ ಹೇಳ್ಯಾರ. ಯಾಕೆ ಒಂದು ಸರ್ತಿ ಮಾತು ಕೊಟ್ಟ ಮ್ಯಾಕ, ಇಂಪ್ಲಿಮೆಂಟ್ ಮಾಡಿದ ಮ್ಯಾಕ ನಾವು ಹಿಂದೆ ಸರಿದ್ರೆ ತಪ್ಪಿಸ್ತರ ಸ್ಥಾನದಾಗ ನಿಂದಿರ್ತೀವಿ. ಆ ಕೆಲಸ ಮೊದಲಿಂದನೂ ಕೂಡ ಕಾಂಗ್ರೆಸ್ ಪಕ್ಷ ಮಾಡಿಲ್ಲ. ಏನು ಹೇಳ್ಯದ ಅದು ಮಾಡ್ಯದ. BJPದವರು ಈಗ ವಕ್ಸ್ ಬಗ್ಗೆ ಅವರು ಸ್ಟ್ರೈಕ್ ಮಾಡ್ಲಕತ್ತಾರೆ. ಮತ್ತು ಯಾರ ಟೈಮ್ನಾಗ ನೋಟಿಸ್ಗಳು BJP ಅಧಿಕಾರದಾಗ ಇದ್ದಾಗೆ ನೋಟಿಸ್ಗಳು ಹೋಗ್ಯಾರಲ್ಲ, ಮತ್ತು ಈಗ ಅವ್ರು ಸ್ಟ್ರೈಕ್ ಮಾಡ್ಲಕ್ಕೆ ಮುಂದಾಗ್ಯಾರ. ಅವರು ಜನರಿಗೆ ಮೋಸ ಮಾಡೋದು. ಈಗ ರೈತರ ಬಗ್ಗೆ ಅವಾಗ ನೋಟಿಸ್ ಕೊಡೋ ಟೈಮಿಗೆ ರೈತರ ಬಗ್ಗೆ ನೆನಪು ಬಂದಿಲ್ಲ ಅವರು.
ಅಲ್ಲ ಸರ್, ಈಗ ಅಲ್ಲ BJP ಹೇಳಿದ್ರು ಸರ್, ಕಾಂಗ್ರೆಸ್ MLA ಹೇಳಿದ್ದಾರೆ ಸರ್ ಹೊಸಪೇಟೆ.
ಕೇಳ್ರಿ, ಹಾಂ ಇಲ್ರಿ, ಕರೆಕ್ಟ್. MLA ಹೇಳಿದ್ರೆ MLA ಹೇಳ್ಬೋದು.
ಅಲ್ಲಿ ಯಾವ ಕಾರಣಕ್ಕೆ ಹೇಳಿರ್ಬೋದು ಅಂತ ಅನುದಾನ ಸಿಗ್ತಾ ಇಲ್ಲ.
ಸರ್ಕಾರ ತೀರ್ಮಾನ ಮಾಡ್ತದೆ, ಸರ್ಕಾರ ತೀರ್ಮಾನ ಮಾಡ್ತದೆ.
ಈಗಾಗಲೇ ಅನುದಾನ ಕೊರತೆ ಇದೆ ಅಂತ ಹೇಳ್ತಾ ಇದ್ರಲ್ಲ.
ಹೇಳೋದಂತಂದ್ಮ್ಯಾಕ ಅದು ಇಂಪ್ಲಿಮೆಂಟ್ ಮಾಡ್ಬೇಕಂಬುದು ಎಲ್ಲಿ ಇಲ್ಲಲ್ಲ ನೋಡ್ರಿ.
ಯಾಕಂದರೆ ಸರ್, KKRDB ಅನುದಾನ ಕೂಡ ಕಡಿಮೆ ಬಂದೈತೆ ಹೇಳಿದ್ರು.
ಇಲ್ಲ, ಕೇಳ್ರಿ, ಯಾವುದೋ KKRDB ಸಾಧ್ಯನೇ ಇಲ್ಲ.
ಅವ್ರಿಗೆ ಕಡಿಮೆ ಬಂದಿದೆ ಅಂತ ಹೇಳ್ಯಾರ ಸರ್ ಅವ್ರು.
ಅದೇ ಕಡಿಮೆ ಬಂದ್ರೆ ಇದ್ರ ಪ್ರಕಾರ SD ಅದು ನಂಜುಂಡಪ್ಪ ವರದಿ ಆಧಾರ ಮೇಲೆ ಟೌನ್ದವ್ರಿಗೆ ಕಡಿಮೆ ಬರೇ ಬರ್ತದೆ. ಅವ್ರು ಒಬ್ರಿಗೆ ಬಂದಿಲ್ಲ. ಅವ್ರು ಯಾಕೆ ಕಂಟೆಸ್ಟ್ದಾಗ ಹೇಳ್ಯಾರೋ, ಯಾಕೆ ಕೆಲಸ ಹೇಳ್ಯಾರೋ ಗೊತ್ತಿಲ್ಲ. KKRDBದು ಇಲ್ಲಿವರೆಗೆ ಕೂಡ ಏನು ನಂಜುಂಡಪ್ಪ ವರದಿ ಆಧಾರ ಮೇಲೆ ಏನು ಫಿಕ್ಸ್ ಮಾಡ್ಯಾರ ಅದ್ರ ಪ್ರಕಾರ ಬರ್ಲಕ್ಕೈತದ. ಮತ್ತು ಮುಖ್ಯಮಂತ್ರಿಯವರು ಕೂಡ ಅದು ಇದು ಮಾಡ್ಲಿಕ್ಕೆ ಮತ್ತೊಂದು ಕಮಿಟಿ ಮಾಡ್ಯಾರ. ಅದಾದ್ಮ್ಯಾಕ ಯಾವ್ಯಾವ ತಾಲೂಕುಗಳು ಹಿಂದುಳ್ದಾವ, ಯಾವ ಜಿಲ್ಲೆಗಳು ಹಿಂದುಳ್ದಾವ, ಟೌನ್ ಆಟೋಮೆಟಿಕ್ ವಡಗೇರಿಗೆ ಹೆಚ್ಚು ಬರ್ತದೆ, ಯಾದಗಿರಿ ಕಡಿಮೆ ಬರ್ತದೆ ಟೌನ್, ಪ್ರಶ್ನೆನೇ.